ನಿನ್ನೆ ರಾತ್ರಿ ಸುರಿದಂತಹ ಭಾರೀ ಮಳೆಗೆ ಚೆಂಬುಗುಡ್ಡೆಯ ಗುಡ್ಡ ಕುಸಿತ ಆರಂಭವಾಗಿದೆ. ದಶಕಗಳ ಹಿಂದೆ ಕಟ್ಟಿದಂತಹ ತಡೆಗೋಡೆಯು ಕುಸಿದಿದೆ. ಹಲವು ಮರಗಳು ಉರುಳಿದ್ದು ಮಣ್ಣು ನಿರಂತರವಾಗಿ ಕುಸಿಯುತ್ತಲೇ ಇದೆ. ಅಪಾಯವನ್ನ ಅರಿತ ಸ್ಥಳೀಯ ಕೌನ್ಸಿಲರ್, ಶಾಸಕರ ಆಪ್ತ ಸಹಾಯಕರ ತಂಡ ಸ್ಥಳೀಯರನ್ನ ಸೇರಿಸಿಕೊಂಡು ಏಕಮುಖ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಮಂಗಳೂರು ದಕ್ಷಿಣ ಸಂಚಾರಿ ಠಾಣಾ ಪೊಲೀಸರು ಉಪಸ್ಥಿತರಿದ್ದರು. ಭಾರೀ ಮಳೆಗೆ ರಾಜ್ಯ ಹೆದ್ದಾರಿ ತಾಗಿಕೊಂಡಿರುವ ಚೆಂಬುಗುಡ್ಡೆ ಸಮೀಪ ಗುಡ್ಡ ಕುಸಿಯಲು ಆರಂಭವಾಗಿದೆ. ನಸುಕಿನ ಐದು ಗಂಟೆ ಸುಮಾರಿಗೆ ಹಲವು ಮರಗಳು ಗುಡ್ಡದಿಂದ ಉರುಳಿದ್ರೆ ಮಣ್ಣು ಕುಸಿಯಲು ಆರಂಭವಾಗಿದೆ. ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ವರದಿಯನ್ನ ಸಂಗ್ರಹಿಸಿದ್ರು. ಅಲ್ಲದೆ ಸೂಚನಾ ಫಲಕಗಳನ್ನು ಅಳವಡಿಸಿ ತೆರಳಿದ್ರು. ಮತ್ತೆ ಹನ್ನೊಂದರ ವೇಳೆ ಮಳೆ ಸ್ವಲ್ಪ ಕಡಿಮೆಯಾದ್ರೂ ಮಣ್ಣು ಕುಸಿಯುತ್ತಲೇ ಇರುವುದನ್ನು ಗಮನಿಸಿದ ಉಳ್ಳಾಲ ನಗರಸಭೆ ಮಾಜಿ ಅಧ್ಯಕ್ಷ ಬಾಸಿಲ್ ಡಿಸೋಜಾ ಅವರು ಇಂಜಿನಿಯರ್ ಜೊತೆಗೆ ಮಾತುಕತೆಯನ್ನು ನಡೆಸಿ ಅವರ ಸೂಚನೆಯ ಮೇರೆಗೆ ಸಂಚಾರಿ ಠಾಣೆಗೆ ಮುಂಜಾಗ್ರತಾ ಕ್ರಮವಾಗಿ ಏಕಮುಖ ಸಂಚಾರ ನಡೆಸುವಂತೆ ಸೂಚಿಸಿದರು. ಸ್ಥಳಕ್ಕಾಗಮಿಸಿದ ಸಂಚಾರ ಠಾಣಾ ಪೊಲೀಸರ ಸಮ್ಮುಖದಲ್ಲಿ ಶಾಸಕ ಯುಟಿ ಖಾದರ್ ಅವರ ಆಪ್ತ ಸಹಾಯಕ ಪ್ರಕಾಶ್ ಪಿಂಟೋ, ನಗರಸಭೆ ಸದಸ್ಯ ಬಾಸಿಲ್ ಡಿಸೋಜಾ, ವಿದ್ಯಾರ್ಥಿ ಯೂನಿಯನ್ ಅಧ್ಯಕ್ಷ ಸಫ್ವಾನ್ ಕೆರೆಬೈಲು, ಸ್ಥಳೀಯರಾದ ತನ್ಜಿಲ್, ಇರ್ಫಾನ್, ತೌಸಿಫ್, ನಿಯಾಜ್, ಸಿರಾಜ್, ನವಾಜ್, ಇರ್ಫಾಜ್, ಸಿನಾನ್, ಕೆಲ್ವಿನ್, ಡೊನಾಲ್ಡ್ ಪಿಂಟೋ ಸೇರಿಕೊಂಡು ಗೋಣಿಚೀಲ ಹಾಗೂ ಬ್ಯಾರಿಗೇಟ್ಗಳನ್ನು ಇರಿಸಿ ಗುಡ್ಡ ಕುಸಿತದ ರಸ್ತೆಯ ಭಾಗವನ್ನ ಬಂದ್ ನಡೆಸಿ ಏಕಮುಖ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಿದ್ರು. ಈ ವೇಳೆ ಮಾಧ್ಯಮದ ಜೊತೆಗೆ ಮಾತನಾಡಿದ ನಗರಸಭೆ ಮಾಜಿ ಅಧ್ಯಕ್ಷ ಬಾಸಿಲ್ ಡಿಸೋಜ, ಯೂನಿವರ್ಸಿಟಿಯಿಂದ ತೊಕ್ಕೊಟ್ಟು ಬರುವ ರಸ್ತೆಯ ಚೆಂಬುಗುಡ್ಡೆ ಭಾಗದಲ್ಲಿ ಗುಡ್ಡ ಕುಸಿತಗೊಳ್ತಾ ಇದೆ. ಗುಡ್ಡಕ್ಕೆ ಎತ್ತರದ ತಡೆಗೋಡೆಗೆ ಶಾಸಕರು ಶಿಫಾರಸನ್ನ ಮಾಡಿದ್ದಾರೆ. ಶೇಡಿ ಮಣ್ಣು ಆಗಿರೋದ್ರಿಂದ ನಿರಂತರ ಗುಡ್ಡ ಕುಸಿಯುತ್ತಲೇ ಇದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಸ್ಥಳೀಯರೆಲ್ಲರೂ ಸೇರಿಕೊಂಡು ಪೊಲೀಸ್ ಸಮ್ಮುಖದಲ್ಲಿ ರಸ್ತೆಯನ್ನ ಬಂದ್ ಮಾಡಿದ್ದೇವೆ ಎಂದರು.
ನಮ್ಮ ಯೂನಿವರ್ಸಿಟಿಯಿಂದ ತೊಕ್ಕೊಟ್ಟು ಬರುವ ರಸ್ತೆ ಚೆಂಬುಗುಡ್ಡೆ ಸುಮಾರು ವರ್ಷದಿಂದ ಹಾಗೆ ಇತ್ತು. ಅದು ಇಲ್ಲಿ ಡಬಲ್ ರೋಡ್ ಆಗಿದೆ. ಈಗ ಡಬಲ್ ರೋಡ್ ಆಗಿ ಮುಂಚೆನೆ ಅದು ಜರಿತಿತ್ತು. ಈಗ ಜೋರು ಮಳೆ ಬಂದು ಅದು ಜರಿದು ಬಿದ್ದಿದ್ದಾರೆ. ಅದಕ್ಕೆ ಈಗ ನಮ್ಮ ಊರಿನವರು ಎಮ್ ಎಲ್ ಎ ಪಿ ಅವರು ಪಿಂಟೋ ಮತ್ತೆ ಸಪಾನ್ ನಮ್ಮ ಊರಿನ ನಾಗರಿಕರೆಲ್ಲ ಕೂಡಿ ಅದಕ್ಕೆ ಈಗ ಅಲ್ಲಿ ಅಲ್ಲಿ ಬಂದೋಬಸ್ತ್ ಮಾಡಿದ್ದಾರೆ. ಆ ಗುಡ್ಡೆ ವಿಷಯ ಹೇಳಲಿಕ್ಕೆ ಆಗುದಿಲ್ಲ. ಈಗ ತಾನೇ ಸರ್ಕಾರ ಪಿ ಡಬ್ಲ್ಯೂ ಇಂದ ಎಮ್ ಎಲ್ ಎ ಅವರು ಅದಕ್ಕೆ ಅನುದಾನ ಇಟ್ಟಿದ್ದಾರಂತೆ ತಡೆಗೋಡೆ ಮಾಡಲಿಕ್ಕೆ. ತಡೆಗೋಡೆ ಈಗ ಮಳೆಗಾಲದಲ್ಲಿ ಆಗುವ ಸ್ವಲ್ಪ ಲೇಟ್ ಆಗಬಹುದು. ಅದು ಆದಷ್ಟು ಮಾಡಿದರೆ ಒಳ್ಳೆಯದು, ಜನರಿಗೆ ತೊಂದರೆ ಆಗಬಾರದು. ರೋಡೆಲ್ಲ ಬಾರಿ ಚಂದ ಮಾಡಿದ್ದಾರೆ. ಅದು ದೊಡ್ಡ ಸೀಡಿ ಗುಡ್ಡೆ, ಅದರ ನೀರು ಬಂದು ಮೇಲಿನ ಜರಿತಾ ಇದೆ. ಅದಕ್ಕೆ ನಾವೀಗ ಜನರೆಲ್ಲ ಪಬ್ಲಿಕ್ ಕೂಡಿ ಎಲ್ಲ ಸೈಡನ್ನು ತಡೆಗೋಡೆ ಎಲ್ಲ ಬಂದ್ ಮಾಡಿದ್ದಾರೆ.
ಚೆಂಬುಗುಡ್ಡೆ ತೊಕ್ಕೊಟ್ಟಿನ ಪ್ರದೇಶವಾದ ಚೆಂಬುಗುಡ್ಡೆಯಲ್ಲಿ ರಾತ್ರಿ ಗುಡ್ಡ ಕುಸಿದಿದೆ. ಆ ಕುಸಿದಾಗ ನಮಗೆ ಬೆಳಿಗ್ಗೆ ಏನೋ ಮಾಹಿತಿ ಸಿಕ್ಕಿದ ತಕ್ಷಣ ನಾವು ಬಂದು ರಸ್ತೆಯ ಮುಂಜಾಗ್ರತೆ, ಅಂದ್ರೆ ವಾಹನ ಚಾಲಕರಿಗೆ ಮುಂಜಾಗ್ರತೆ ಸಲುವಾಗಿ ಅದಕ್ಕೆ ಬೇಕಾದ ಹಾಗೆ ಗೋಣಿ ಚೀಲಗಳನ್ನು ರಕ್ಷೆ ಅವರ ಸಂರಕ್ಷಣೆಗಾಗಿ ಇಟ್ಟಿದ್ದೇವೆ. ಅದೇ ತರ ಸೂಚನಾ ಫಲಕಗಳನ್ನೆಲ್ಲ ಇಟ್ಟಿದ್ದೇವೆ. ನಮ್ಮ ಇದುವರೆಗೆ ಯಾವುದೇ ಇಲ್ಲಿ ರಸ್ತೆಗೆ ಆ ಮಣ್ಣು ಗುಡ್ಡ ಕುಸಿದು ಬಿದ್ದಿಲ್ಲ. ಅದುವರೆಗೂ ಬೀಳದಾಗಿ ನಾವು ಅದಕ್ಕೆ ಬೇಕಾದ ಮುಂಜಾಗ್ರತೆ ಮಾಡಿದ್ದೇವೆ. ಮೇಲೆ ಎತ್ತರದಲ್ಲಿ ಮರಗಳೆಲ್ಲ ಇರುವುದರಿಂದ ಈಗ ಸದ್ಯದಲ್ಲಿ ಅದನ್ನು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಈ ಗುಡ್ಡ ಕುಸಿತವು ಈ ರಸ್ತೆ ಕಾಮಗಾರಿಯ ಸಂಬಂಧಪಟ್ಟು ನಡೆದಿರುವಂತದ್ದಲ್ಲ. ಮುಂಚೆ ಇರುವ ಕಟ್ಟಡದ ಕಲ್ಲುಗಳೇ ಕುಸಿದು ಬಿದ್ದಿರುವುದರಿಂದ ನಾವು ಇದು ನಿಜವಾಗಿ ಈ ಬಗ್ಗೆ ನಾವು ಊಹಿಸಿರ್ಲಿಲ್ಲ ಈ ತರ ಆಗ್ತದೆ ಅಂತ ಹೇಳಿ. ಅನಿರೀಕ್ಷಿತವಾಗಿ ಇದು ನಡೆದಿದೆ.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.